ಸ್ನೇಹಿತರೆ, ಈಗಷ್ಟೇ ನಾವಿಲ್ಲಿರುವಂತಹ ಒಂದು ಸ್ಮಶಾನಕ್ಕೆ ಹೋಗಿದ್ವಿ. ಅಲ್ಲಿ ಇಬ್ರು ಹುಡುಗರು ತಮ್ಮ ಕೈಗೆ ಇಂಜೆಕ್ಟ್ ಮಾಡ್ಕೋತಿದ್ರು. ಅದೊಂದು ನಿಮ್ಗೆ ಟ್ಯಾಬ್ಲೆಟ್ ಬಗ್ಗೆ ನಾವು ಒಂದು ವಿಡಿಯೋ ಮಾಡಿ ಹಾಕಿದ್ವಲ್ಲ, ಟೈಡಲ್ ಅಥವಾ ಟಪಾಲ್ ಅಂತ ಹೇಳಿ. ಸೊ ಆ ಒಂದು ಟ್ಯಾಬ್ಲೆಟ್ ನ ಇಂಜೆಕ್ಷನ್ ಫಾರ್ಮ್ ಅಲ್ಲಿ ತಗೊಳ್ತಿದ್ದು ಇವರೇನೆ ನೋಡಿ. ಸರ್, ಇದ್ರ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇವಾಗ ನಮ್ಮ ಇಡೀ ಟೀಮ್ ತಮ್ಮ ಏನಲ್ಲ, ಅವರೆಲ್ಲ ಹೋಗಿ ಅಂತಲ್ಲ, ನಾವೆಲ್ಲ ಹೋಗಿ ಈ ಟೀಮ್ ನಮ್ದೊಂದು ಇನ್ನೊಂದು ಟೀಮ್ ಇದು ಮಾಡ್ತಾ ಇದ್ವಿ.
ಓಕೆ.
ಸದನಹಳ್ಳಿ ಏರಿಯಾದೆಲ್ಲ ಮಾಡ್ಕೊಂಡ್ವಿ. ಇವನ್ ಅಲ್ಲಿ ತಗೋತಾ ಇದ್ವಿ, ತಗೊಂತಾ ಇದ್ದಂಗೆ ಓಡೋಣ.
ಹೌದು.
ಆಮೇಲೆ ಹೋಗಿ ಹಿಡ್ಕೊಂಡು ಕರ್ಕೊಂಡು ಬಂದ್ವಿ.
ಹೌದು.
ಈಗ ಅವನು ನಾವು ಬಿಡಕ್ಕೆ ರೆಡಿ ಇದೀವಿ, ಅವನು ನಾವು ಬಿಡಲೇಬೇಕು ಅವನು. ಯಾಕಂದರೆ ನಾವು ಲೀಗಲಿ ಅವನ್ನ ಮುಟ್ಟಂಗಿಲ್ಲ, ಏನು ಮಾಡೋಂಗಿಲ್ಲ. ಸ್ಟೇಷನ್ಗೆ ಕರ್ಕೊಂಡು ಹೋದ್ರೆ ಈಸಿಯಾಗಿ ಬಿಟ್ಬಿಡ್ತಾರಂತೆ. ಸರಿ ಆಯಿತು ಹೋಗೋರಂತೆ. ಆ್ಯಕ್ಚುಲಿ ಇಷ್ಟು ದೊಡ್ಡ ವಿಷಯನ ಈಸಿಯಾಗಿ ಬಿಡ್ತಾರೆ ಅನ್ನೋದೇ ನಮ್ಗೆ ದೊಡ್ಡ ಪ್ರಶ್ನೆ ಆಗಿದೆ. ಇವಾಗ ನಾವೆಲ್ಲಿ ಯಾವ ಅಧಿಕಾರಿಗಳಿಗೆ ಏನು ಮಾಡೋಣ? ಎಷ್ಟು ಸಲ ಬೆಳಿಗ್ಗೆ ಎಷ್ಟು ತೊಗೊಂಡೆ?
ನಾನು
ಒಂದು ತೊಗೊಂಡ. ನಿನ್ನೆ ಎಷ್ಟು ತೊಗೊಂಡೆ?
ನಿನ್ನೆ ಮಾಡಿಲ್ಲ, ನಿನ್ನೆ ಮಾಡಿಲ್ಲ.
ಜೋರಾಗಿ ಮಾತಾಡಿದೆ. ಒಂದು ಮಾತ್ರೆಗೆ ಎಷ್ಟು?
ನಿನ್ನ
200 ರೂಪಾಯಿ. ಹೆಂಗೆ ನಿಮ್ಗೆ ಹೇಳ್ಕೊಟ್ಟಿದ್ದಾರೆ ತೊಗೊಳೋದ್ರ ಫಿಕ್ಸ್ ರೇಟ್ ಹೆಂಗೆ?
ಬನ್ಶಂಕರಿ ಎಲ್ಲ.
ನಿಜ ಹೇಗೆ ಹೇಳ್ಬೇಕು?
ಬನಶಂಕರಿ.
ಹೆಚ್ಚಾಗಿದೆ. ಎಷ್ಟು ಸಿಗೋದಾಗಿದೆ?
ಆತಿ.
1 ತಿಂಗಳು ಕೆಲಸ ಏನು ಮಾಡ್ತೀಯ?
ಮಟನ್.
ನಿಮಗೆ ಅದು ತೊಗೊಂಡ್ರೆ ಏನಾಗುತ್ತೆ ನಿಮಗೆ?
ಬಿರಿಯಾನಿ.
ಓ, ಏನಾಗುತ್ತೆ ನಿಮಗೆ? ಅದೇ ಸುಮ್ಮನೆ ಯಾಕೆ ತಗೋತೀಯ?
ಏನೋ ಒಂದು ಸ್ವಲ್ಪ ಮೈನಿಂಗ್ ಇದಾಗುತ್ತೆ ಅಂತ ಅದನ್ನು ಬಿಟ್ಬಿಟ್ಟಿದ್ದೀನಿ ಅಣ್ಣ.
ಅಲ್ಲ, ನಿಜ ಹೇಳೋ, ಮೈಂಡ್ ಏನಾಗುತ್ತೆ?
ಮೇಲೆ ಏನಾಗಲ್ಲ, ಒಂಥರ ಇದಾಗುತ್ತೆ.
ಸರಿ, ಅಲ್ಲಿ ಮಶಾನಕ್ಕೆ ಹೋಗೋಣ, ನೀನು ತಗೊಂತ ಹೋಗೋಕೆ
ಎಷ್ಟು ವಯಸ್ಸು ನಿನಗೆ?
ಕರ್ಕೊಂಡು ಹೋಗೋಣ
ನಾನು ಅದು.
ಬಾ, ಅಲ್ಲಿ ಮಶಾನಕ್ಕೆ ಹೋಗೋಣ.
ಅಂಡರ್.
ಗಾಡಿ.
ಈಗ ಅಲ್ಲಿ ಸ್ಮಶಾನದಲ್ಲಿ ಇವರು ಇಂಜೆಕ್ಷನ್ ಏನ್ ಮಾಡ್ತಿದ್ರು ಅದನ್ನ ನಿಮ್ಗೆ ಲೈವ್ ಸಮೇತ ಇನ್ನು ನೆಕ್ಸ್ಟ್ ಇನ್ನೊಂದು ಲೈವ್ ಬರುತ್ತೆ, ಅದ್ರಲ್ಲಿ ತೋರಿಸ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ.
Exactly.